Police ಅಧಿಕಾರಿಯೊಬ್ಬರು ಶಾಪಿಂಗ್ ಮಾಲ್ನಲ್ಲಿ ಕೆಲಸ ಮಾಡುತ್ತಿದ್ದ ಹುಡುಗಿಯನ್ನು ಸಚಿವರ ಮಗ ಮಾಡಿದ ಸುಳ್ಳು ಆರೋಪದ ಮೇಲೆ ಸ್ಥಳದಲ್ಲೇ ಬಂಧಿಸಿ ರಾತ್ರಿ 8 ಗಂಟೆ ಸುಮಾರಿಗೆ ಪೊಲೀಸ್ ಸ್ಟೇಷನ್ಗೆ ಕರೆತಂದರು. ಆಗ ಲುಂಗಿ ಮತ್ತು ಜುಬ್ಬಾ ಧರಿಸಿದ ಒಬ್ಬ ವ್ಯಕ್ತಿ ಸ್ಟೇಷನ್ಗೆ ಬಂದ ಮತ್ತು ಅವನು ಕಾಲಿಗೆ ಚಪ್ಪಲಿ, ತಲೆಗೆ ರುಮಾಲು ಮತ್ತು ಮುಖಕ್ಕೆ ಬಟ್ಟೆ ಕಟ್ಟಿಕೊಂಡಿದ್ದ. ಅಲ್ಲಿದ್ದ ಕಾನ್ಸ್ಟೇಬಲ್ ಅವನನ್ನು ಗೇಟಿನಲ್ಲಿ ನಿಲ್ಲಿಸಿ, ನೀವು ಯಾರು, ಎಲ್ಲಿಗೆ ಹೋಗುತ್ತಿದ್ದೀರಿ, ಒಳಗೆ ನಿಮಗೇನು ಕೆಲಸವಿದೆ ಎಂದು ಕೇಳಿದಾಗ ಜುಬ್ಬಾ ಧರಿಸಿದ ವ್ಯಕ್ತಿ ಹೇಳಿದರು, ನಾನು ಪೊಲೀಸ್ ಅಧಿಕಾರಿಯನ್ನು ಭೇಟಿಯಾಗಬೇಕಿತ್ತು, ಅವರು ನನ್ನ ಸೊಸೆಯನ್ನು ಇಲ್ಲಿಗೆ ಕರೆತಂದಿದ್ದಾರೆ, ಅವರೊಂದಿಗೆ ಮಾತನಾಡಲು ನಾನಿಲ್ಲಿಗೆ ಬಂದಿದ್ದೇನೆ ಎಂದು ಹೇಳಿದರು. ಆಗ ಕಾನ್ಸ್ಟೇಬಲ್ ಅವರಿಗೆ ಒಳಗಡೆ ಹೋಗಲು ಅನುಮತಿ ನೀಡಿದ ಮತ್ತು ಪೊಲೀಸ್ ಸ್ಟೇಷನ್ ಒಳಗೆ ಹೋಗಿ ಪೊಲೀಸ್ ಅಧಿಕಾರಿಗೆ ನಮಸ್ಕರಿಸಿ ಹೇಳಿದರು, ಸರ್, ಇವಳು ನನ್ನ ಸೊಸೆ, ಅವಳನ್ನು ಬಿಟ್ಟು ಬಿಡಿ, ಅವಳು ಯಾವ ಅಪರಾಧವನ್ನು ಮಾಡಿಲ್ಲ ಎಂದು ಗಟ್ಟಿ ಧ್ವನಿಯಲ್ಲಿ ಹೇಳಿದರು. ಆಗ ಇನ್ಸ್ಪೆಕ್ಟರ್ ಕೇಳಿದರು, ಇಷ್ಟೊಂದು ಜೋರಾಗಿ ಕೂಗಾಡುತ್ತಿದ್ದೀರಲ್ಲ, ಇಲ್ಲಿ ಇನ್ಸ್ಪೆಕ್ಟರ್ ನಾನಾ ಅಥವಾ ನೀವಾ? ಆಗ ಅವರು ಹೇಳಿದರು, ಸರ್, ನೀವೇ ಪೊಲೀಸ್ ಅಧಿಕಾರಿ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ನಿಮಗೆ ಅವಳನ್ನು ವಿಚಾರಣೆ ಮಾಡಬಹುದಿತ್ತು ಅಥವಾ ಘಟನೆ ನಡೆದ ಸ್ಥಳಕ್ಕೆ ಹೋಗಿ ತನಿಖೆ ಮಾಡಬೇಕಿತ್ತು. ಅದನ್ನು ಬಿಟ್ಟು ಹೀಗೆ ರಾತ್ರೋರಾತ್ರಿ ಈ ಹುಡುಗಿಯನ್ನು ಅರೆಸ್ಟ್ ಮಾಡಿ ಕರೆದುಕೊಂಡು ಬಂದಿದ್ದೀರಲ್ಲ, ಇದು ಸಭ್ಯತೆ ಅಲ್ಲ. ನನ್ನ ಸೊಸೆ ತಪ್ಪು ಮಾಡುವವಳಲ್ಲ, ಅವಳನ್ನು ಬಿಟ್ಟು ಬಿಡಿ ಎಂದರು. ಆಗ ಇನ್ಸ್ಪೆಕ್ಟರ್, ನೀವು ಕಾನೂನಿನ ಬಗ್ಗೆ ತುಂಬಾ ತಿಳಿದುಕೊಂಡಿದ್ದೀರಾ ಅಲ್ವಾ? ನಾವೆಲ್ಲ ನಿಮ್ಮಿಂದ ಕಾನೂನಿನ ಪಾಠ ಕಲಿಯಬೇಕು ಎಂದು ಇನ್ಸ್ಪೆಕ್ಟರ್ ಚಿಟಿಕೆ ಹೊಡೆಯುತ್ತಾ ಹೇಳಿದರು. ಸದ್ದಿಲ್ಲದೆ ಇಲ್ಲಿಂದ ಹೊರಡಿ, ಇಲ್ಲದಿದ್ದರೆ ನಿಮ್ಮ ಸೊಸೆಯ ಜೊತೆಗೆ ನಿಮ್ಮನ್ನು ಸಹ ಲಾಕಪ್ ಒಳಗೆ ಹಾಕಬೇಕಾಗುತ್ತದೆ. ಆಗ ಆ ವ್ಯಕ್ತಿ ಹೇಳಿದರು, ಸರ್, ನೀವು ಕಾನೂನಿನ ರಕ್ಷಕರು, ನೀವೇನು ಮಾತನಾಡುತ್ತಿದ್ದೀರಿ? ಯಾವುದೇ ಅಪರಾಧವಿಲ್ಲದೆ ನನ್ನನ್ನು ಹೇಗೆ ಲಾಕಪ್ ಒಳಗೆ ಹಾಕುತ್ತೀರಿ? ಆಗ ಇನ್ಸ್ಪೆಕ್ಟರ್ ಹೇಳಿದರು, ಎರಡೇ ಎರಡು ನಿಮಿಷಗಳಲ್ಲಿ ನಿಮ್ಮ ಅಪರಾಧವನ್ನು ಸಾಬೀತುಪಡಿಸುತ್ತೇನೆ, ನೋಡ್ತೀರಾ ಎಂದರು. ಆಗ ಆ ವ್ಯಕ್ತಿ ಕೇಳಿದ, ಇದು ಹೇಗೆ ಸಾಧ್ಯ ಸರ್? ಆ ವ್ಯಕ್ತಿ ಉತ್ತರಕ್ಕೆ ಪ್ರತ್ಯುತ್ತರ ಕೊಡುವುದನ್ನು ನೋಡಿ ಇನ್ಸ್ಪೆಕ್ಟರ್ನ ಸಿಟ್ಟು ನೆತ್ತಿಗೇರಿತು. ಆ ವ್ಯಕ್ತಿಯ ಕಾಲರ್ ಪಟ್ಟಿಯನ್ನು ಹಿಡಿದು ಹೇಳಿದರು, ನನ್ನಿಂದ ಏನು ಮಾಡಲು ಸಾಧ್ಯ, ಏನು ಮಾಡಲು ಸಾಧ್ಯವಿಲ್ಲ ಎನ್ನುವುದನ್ನು ನೋಡುತ್ತಿರು, ನಾನು ನಿನಗೆ ಈಗಲೇ ಪಾಠ ಕಲಿಸುತ್ತೇನೆ ಎಂದು ಹೇಳಿ ಅವರನ್ನು ಹೊಡೆಯಲು ಮುಂದಾದಾಗ ಅವರು ಇನ್ಸ್ಪೆಕ್ಟರ್ ಕೈ ಹಿಡಿದುಕೊಂಡು ತಮ್ಮ ಜೇಬಿನಲ್ಲಿದ್ದ ಕಾರ್ಡನ್ನು ತೆಗೆದು ಇನ್ಸ್ಪೆಕ್ಟರ್ ಕಣ್ಣ ಮುಂದೆ ಹಿಡಿದರು. ಅವರ ಐಡಿ ಕಾರ್ಡನ್ನು ನೋಡಿದ ತಕ್ಷಣವೇ ಇನ್ಸ್ಪೆಕ್ಟರ್ ಅವರಿಗೆ ಸೆಲ್ಯೂಟ್ ಹೊಡೆದನು. ಹಾಗಾದರೆ ಆ ವ್ಯಕ್ತಿ ಯಾರು? ಅವರೇಕೆ ಲುಂಗಿಯಲ್ಲಿ ಬಂದಿದ್ದರು? ಪೊಲೀಸ್ ಸ್ಟೇಷನ್ನಲ್ಲಿದ್ದ ಆ ಹುಡುಗಿ ಯಾರು? ಮತ್ತು ಆ ಮಂತ್ರಿಯ ಮಗ ಯಾರು? ಈ ಎಲ್ಲಾ ವಿಷಯಗಳನ್ನು ನೀವು ತಿಳಿದುಕೊಳ್ಳಬೇಕಾದರೆ ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿ. ಸ್ನೇಹಿತರೆ, ಮಹಾರಾಷ್ಟ್ರದ ಒಂದು ಸಿಟಿಯಲ್ಲಿ ಒನ್ ಮೋರ್ ಶಾಪಿಂಗ್ ಮಾಲ್ನಲ್ಲಿ ಒಬ್ಬಳು ಹುಡುಗಿ ಕೆಲಸ ಮಾಡುತ್ತಿದ್ದಳು. ಅವಳು ಮಾಲ್ನಲ್ಲಿ ವಾಹನಗಳನ್ನು ನಿಲ್ಲಿಸುವ ಅಥವಾ ಯಾವುದೇ ವಿಐಪಿ ಬರುವವರೆಗೂ ಅವರ ಹೆಸರಿನ ಸೀಟನ್ನು ಕಾಯ್ದಿರಿಸಿಕೊಳ್ಳುವುದು ಅವಳ ಕೆಲಸವಾಗಿತ್ತು.
ಅವಳ ತಂದೆಯ ಹೆಸರು ಪ್ರಸನ್ನ ಹಾಗೂ ಅವಳಿಗೊಬ್ಬ ಸಹೋದರನಿದ್ದ. ಅವನ ಹೆಸರು ಅಭಿಷೇಕ್. ಇಬ್ಬರು ರಸ್ತೆ ಬದಿಯಲ್ಲಿ ತರಕಾರಿ ವ್ಯಾಪಾರ ಮಾಡುತ್ತಿದ್ದರು. ಜುಲೈ 11ರ ಸಂಜೆ ಎಂಎಲ್ಎ ಅವರ ಮಗ ನಕುಲ್ ಒನ್ ಮೋರ್ ಶಾಪಿಂಗ್ ಮಾಲ್ಗೆ ಬಂದಿದ್ದ ಮತ್ತು ತನ್ನ ಗಾಡಿಯನ್ನು ತನಗಿಷ್ಟ ಬಂದ ಹಾಗೆ ಅಡ್ಡದಿಡ್ಡಿಯಾಗಿ ನಿಲ್ಲಿಸಿದ. ಆಗ ಗಾಡಿ ಪಾರ್ಕಿಂಗ್ನ ಉಸ್ತುವಾರಿ ವಹಿಸಿಕೊಂಡಿದ್ದ ಆ ಹುಡುಗಿ ಎಂಎಲ್ಎ ಮಗನಿಗೆ ಹೇಳಿದಳು, ಸರ್, ದಯವಿಟ್ಟು ಸರಿಯಾಗಿ ಗಾಡಿಯನ್ನು ಪಾರ್ಕ್ ಮಾಡಿ, ತುಂಬಾ ವಾಹನಗಳು ಇಲ್ಲಿಗೆ ಬರುತ್ತಲೇ ಇರುತ್ತವೆ, ಅವರಿಗೆ ಸಮಸ್ಯೆ ಆಗುತ್ತದೆ ಎಂದಳು. ಆತ ತುಂಬಾ ಕುಡಿದಿದ್ದ. ಅವನು ಆಕೆಗೆ ಹೇಳಿದ, ನೀನು ನನಗೆ ಪಾಠ ಮಾಡುತ್ತಿದ್ದೀಯಾ? ನನಗೆ ಇಷ್ಟ ಬಂದಲ್ಲಿ ನಾನು ಗಾಡಿಯನ್ನು ನಿಲ್ಲಿಸುತ್ತೇನೆ, ಅದನ್ನೆಲ್ಲ ಕೇಳೋಕೆ ನೀನ್ಯಾರು? ಆಗ ಅವಳು ಹೇಳಿದಳು, ಸರ್, ನಾನಿಲ್ಲಿ ಪಾರ್ಕಿಂಗ್ ಇನ್ಚಾರ್ಜ್, ಇಲ್ಲಿ ಗಾಡಿಗಳನ್ನು ಪಾರ್ಕಿಂಗ್ ಮಾಡಿಸುವುದೇ ನನ್ನ ಕೆಲಸ. ಸರ್, ದಯವಿಟ್ಟು ಗಾಡಿಯನ್ನು ಸರಿಯಾಗಿ ನಿಲ್ಲಿಸಿ. ಆಗ ಎಂಎಲ್ಎ ಮಗ ಒರಟಾದ ಧ್ವನಿಯಲ್ಲಿ ಹೇಳಿದ, ಪಾರ್ಕಿಂಗ್ ಮಾಡುವುದು ಹೇಗೆ ಎಂದು ನೀನು ನನಗೆ ಹೇಳಿಕೊಡುತ್ತಿದ್ದೀಯಾ? ಇದು ನನ್ನಿಷ್ಟ, ನಾನು ಎಲ್ಲಿ ಬೇಕಾದರೂ ಪಾರ್ಕ್ ಮಾಡುತ್ತೇನೆ. ನನ್ನ ಜೊತೆ ಅಸಂಬದ್ಧವಾಗಿ ಮಾತನಾಡಿದರೆ ನಿನಗೆ ತಕ್ಕ ಪಾಠ ಕಲಿಸುತ್ತೇನೆ ಎಂದ. ಆಗ ಅವಳು, ಸರ್, ನೀವು ನನ್ನೊಂದಿಗೆ ಈ ರೀತಿಯಾಗಿ ವರ್ತಿಸಬೇಡಿ, ಇಲ್ಲಿಯ ಉಸ್ತುವಾರಿ ನನಗೆ ವಹಿಸಿದ್ದಾರೆ, ಇದು ನನ್ನ ಕರ್ತವ್ಯ, ಅದಕ್ಕಾಗಿಯೇ ನಾನು ನಿಮಗೆ ಹೇಳುತ್ತಿರುವುದು, ದಯವಿಟ್ಟು ನಿಮ್ಮ ಕಾರನ್ನು ಸರಿಯಾಗಿ ನಿಲ್ಲಿಸಿ. ಅವಳ ಮಾತು ಕೇಳಿ ಎಂಎಲ್ಎ ಮಗನಿಗೆ ತುಂಬಾ ಕೋಪ ಬಂತು. ಕೋಪದಿಂದ ತನ್ನ ಕೈಯಲ್ಲಿದ್ದ ಫೋನ್ ತೆಗೆದುಕೊಂಡು ತನ್ನ ಫ್ರೆಂಡ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಬೇಗನೆ ಶಾಪಿಂಗ್ ಮಾಲ್ಗೆ ಬರಲು ಹೇಳಿದ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ನಾನು ಇದೇ ಶಾಪಿಂಗ್ ಮಾಲ್ನಲ್ಲಿ ಶಾಪಿಂಗ್ ಮಾಡಲು ಬಂದಿದ್ದೇನೆ, ನೀವು 2 ನಿಮಿಷ ವೇಟ್ ಮಾಡಿ, ನಾನು ತಕ್ಷಣ ಅಲ್ಲಿಗೆ ಬರುತ್ತೇನೆ ಎಂದು ಹೇಳುತ್ತಾ ಇನ್ಸ್ಪೆಕ್ಟರ್ ಡ್ಯೂಟಿ ಡ್ರೆಸ್ನಲ್ಲಿ ಪಾರ್ಕಿಂಗ್ ಪ್ಲೇಸ್ಗೆ ಹೋದರು. ಎಂಎಲ್ಎ ಮಗ ತನ್ನ ಸ್ನೇಹಿತನನ್ನು ನೋಡಿದ ತಕ್ಷಣ ಸಿಟ್ಟಿನಲ್ಲಿ ಹೇಳಿದ, ಈ ಹುಡುಗಿ ನನ್ನೊಂದಿಗೆ ಅಸಭ್ಯವಾಗಿ ವರ್ತಿಸುತ್ತಿದ್ದಾಳೆ ಮತ್ತು ನನಗೆ ಬುದ್ಧಿವಾದ ಹೇಳುತ್ತಿದ್ದಾಳೆ. ಆಗ ಇನ್ಸ್ಪೆಕ್ಟರ್, ಏ ಹುಡುಗಿ, ಅವರು ಹೇಳುತ್ತಿರುವುದು ನಿಜವೇ? ಆಗ ಅವಳು ಹೇಳಿದಳು, ಸರ್, ಇವರಿಗೆ ಕಾರನ್ನು ಸರಿಯಾಗಿ ಪಾರ್ಕ್ ಮಾಡಲು ಹೇಳಿದ್ದೇ ಅಷ್ಟೇ, ಏಕೆಂದರೆ ಇಲ್ಲಿ ತುಂಬಾ ಗಾಡಿಗಳು ಬರುತ್ತಿರುತ್ತವೆ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ಅಷ್ಟಕ್ಕೂ ಏನಾಯಿತು, ನಿನಗೆ ಇವರ್ಯಾರೆಂದು ಗೊತ್ತಿಲ್ಲವೇ? ಆಗ ಅವಳು ಸಿಟ್ಟಿನಿಂದ ಹೇಳಿದಳು, ಇವರ್ಯಾರಾದರೆ ನನಗೇನು, ನನಗೆ ನನ್ನದೇ ಆದ ಕೆಲಸವಿದೆ, ನನ್ನ ಕೆಲಸದಲ್ಲಿ ಏನು ಮಾಡಬೇಕೋ ನಾನು ಅದನ್ನೇ ಮಾಡುವುದು. ಆಗ ಇನ್ಸ್ಪೆಕ್ಟರ್, ಓಕೆ, ಡ್ಯೂಟಿ ಮಾಡುವುದು ಹೇಗೆ ಎಂದು ನಾನು ನಿನಗೆ ಹೇಳಿಕೊಡುತ್ತೇನೆ ಎನ್ನುತ್ತಾ ಇನ್ಸ್ಪೆಕ್ಟರ್ ಮತ್ತು ಎಂಎಲ್ಎ ಮಗ ಇಬ್ಬರೂ ಮಾತಾಡಿಕೊಳ್ಳುತ್ತಾ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿದರು. ತಕ್ಷಣ ಪೊಲೀಸ್ ವ್ಯಾನ್ ತರಿಸಿ ಅವಳನ್ನು ಬಂಧಿಸಿ ಪೊಲೀಸ್ ಸ್ಟೇಷನ್ನಿಗೆ ಕರೆದುಕೊಂಡು ಹೋದರು ಮತ್ತು ಈ ಹುಡುಗಿ ಕಾರಿನ ಒಳಗಿದ್ದ ಚಿನ್ನಾಭರಣಗಳನ್ನು ಕದ್ದಿದ್ದಾಳೆ ಎಂದು ಅವಳ ಮೇಲೆ ಸುಳ್ಳು ಪ್ರಕರಣ ದಾಖಲಿಸಿದರು ಮತ್ತು ಇಬ್ಬರು ಸೇರಿ ಕಾರಿನ ಹಿಂದಿನ ಗ್ಲಾಸ್ ಒಡೆದರು. ಶಾಪಿಂಗ್ ಮಾಲ್ ಮುಂಬೈ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುತ್ತದೆ.
ಆಗ ಅವಳು ಹಾಗೋ ಹೀಗೋ ಮಾಡಿ ಅವಳ ಅಣ್ಣನಿಗೆ ಫೋನ್ ಮಾಡಿ ತನ್ನನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗುತ್ತಿದ್ದಾರೆ ಎಂದು ಹೇಳಿದಳು. ಆಗ ಅವಳ ತಂದೆ ಮತ್ತು ಅಣ್ಣ ಇಬ್ಬರು ಅರ್ಜೆಂಟಾಗಿ ರಿಕ್ಷಾ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಬಂದರು ಮತ್ತು ಇನ್ಸ್ಪೆಕ್ಟರ್ಗೆ ಕೈಮುಗಿದು ಮನವಿ ಮಾಡಿಕೊಂಡರು. ನಮ್ಮ ಮಗಳು ನಿರಪರಾಧಿ, ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ. ಆಗ ಇನ್ಸ್ಪೆಕ್ಟರ್ ಹೇಳಿದರು, ಇವಳಿಗೆ ತುಂಬಾ ದುರಹಂಕಾರವಿದೆ, ಇವಳಿಗೆ ತುಂಬಾ ಅಹಂಗಿದೆ, ತನ್ನನ್ನು ತಾನೇ ಏನೋ ಅಂದುಕೊಂಡು ಬಿಟ್ಟಿದ್ದಾಳೆ. ಅವಳು ಈ ಒಂದು ರಾತ್ರಿ ಲಾಕಪ್ನಲ್ಲೇ ಇರಲಿ ಬಿಡಿ, ಅವಳ ದುರಹಂಕಾರವು ಕೊನೆಗೊಳ್ಳುತ್ತದೆ ಎಂದರು. ಆದರೆ ಕಾನೂನಿನ ಪ್ರಕಾರ ರಾತ್ರಿಯ ವೇಳೆ ಹುಡುಗಿಯರನ್ನು ಬಂಧಿಸುವ ಅಧಿಕಾರ ಯಾರಿಗೂ ಇಲ್ಲ. ಅಂತಹ ತುರ್ತು ಪರಿಸ್ಥಿತಿ ಇದ್ದರೆ ಹುಡುಗಿಯ ಮನೆಗೆ ಹೋಗಿ ವಿಚಾರಣೆ ಮಾತ್ರ ಮಾಡಬಹುದು ಮತ್ತು ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ಸಹ ಅವಳ ಜೊತೆಗೆ ಇರಬೇಕು. ಆದರೆ ಎಂಎಲ್ಎ ಮಗನ ಸಲಹೆಯ ಮೇರೆಗೆ ಅವರ ಇಚ್ಛೆಯಂತೆ ಈ ಪೊಲೀಸ್ ಅಧಿಕಾರಿ ಆ ಹುಡುಗಿಯನ್ನು ಸ್ಟೇಷನ್ಗೆ ಕರೆದುಕೊಂಡು ಹೋಗಿದ್ದಾರೆ. ನಿಮಗೆ ಗೊತ್ತಾ, ಬಾಂಬೆಯಲ್ಲಿ ಪೊಲೀಸರು ತುಂಬಾ ದೌರ್ಜನ್ಯ ಮಾಡುತ್ತಾರೆ. ಈಗ ಅವಳ ತಂದೆ ಮತ್ತು ಅವಳ ಅಣ್ಣ ಎಷ್ಟೇ ಪ್ರಯತ್ನಿಸಿದರೂ ಇನ್ಸ್ಪೆಕ್ಟರ್ ಅವಳನ್ನು ಬಿಡಲಿಲ್ಲ. ಆಗ ಲೇಡೀಸ್ ಕಾನ್ಸ್ಟೇಬಲ್ ಆ ಹುಡುಗಿಯನ್ನು ಲಾಕಪ್ ಒಳಗೆ ಹಾಕಿದಳು. ಆಗ ಅವಳು ಅಳುತ್ತಾ ತನ್ನ ತಂದೆಗೆ ಹೇಳಿದಳು, ಅಪ್ಪ, ನನ್ನನ್ನು ಈ ರಾತ್ರಿ ಲಾಕಪ್ನಲ್ಲೇ ಇರಿಸಿಕೊಂಡರೆ ಬೆಳಗ್ಗೆ ನೀವು ನನ್ನನ್ನು ಹುಡುಕಲು ಪ್ರಯತ್ನ ಮಾಡಬೇಡಿ. ಇವರು ತಮ್ಮ ದುರುದ್ದೇಶದಿಂದ ಇಲ್ಲಿ ನನ್ನನ್ನು ಇರಿಸಿಕೊಂಡಿದ್ದಾರೆ. ಅವಳ ತಂದೆಗಾಗಲಿ ಅಥವಾ ಅಣ್ಣನಿಗಾಗಲಿ ಏನೊಂದು ಅರ್ಥವಾಗಲಿಲ್ಲ. ಆಗ ಅವಳ ಅಣ್ಣ ಲಾಯರ್ನೊಂದಿಗೆ ಮಾತನಾಡಲು ಪ್ರಯತ್ನಿಸಿದ. ಆದರೆ ಆ ಪೊಲೀಸ್ ಸ್ಟೇಷನ್ ಬಗ್ಗೆ ಕೇಳಿದ ತಕ್ಷಣ ಲಾಯರ್ ಆ ಪೊಲೀಸ್ ಅಧಿಕಾರಿ ಯಾರು ಎಂದು ತಿಳಿದು ಅವರ ಕೇಸನ್ನು ತೆಗೆದುಕೊಳ್ಳಲು ನಿರಾಕರಿಸಿದರು. ಅವರಿಬ್ಬರಿಗೂ ಇನ್ಯಾವುದೇ ಆಯ್ಕೆ ಇರಲಿಲ್ಲ. ಆಗ ಅವಳ ಅಣ್ಣನಿಗೆ ತಟ್ಟನೆ ಏನೋ ಒಂದು ನೆನಪಾಯಿತು. ಅಂದರೆ ಸಿಟಿಎಸ್ಪಿ ಸಾಹೇಬರು ಬಾಂಬೆಯಲ್ಲಿನ ನಗರದಲ್ಲಿ ಯಾರಿಗಾದರೂ ಯಾವುದೇ ರೀತಿಯ ಸಮಸ್ಯೆಯಾದರೂ ಅಥವಾ ಯಾರಿಗಾದರೂ ಏನಾದರೂ ಅನ್ಯಾಯವಾಗುತ್ತಿದ್ದರೆ ಅವರನ್ನು ಸಂಪರ್ಕಿಸಲು ಮೊಬೈಲ್ ನಂಬರನ್ನು ವಿಡಿಯೋ ಒಂದರಲ್ಲಿ ನೀಡುತ್ತಿರುವುದನ್ನು ಅಭಿಷೇಕ್ ಕೆಲವು ದಿನಗಳ ಹಿಂದಷ್ಟೇ ನೋಡಿದ್ದ. ಕೆಲವು ದಿನಗಳ ಹಿಂದೆ ಜನತಾ ದರ್ಬಾರ್ ನಡೆದಿದ್ದು, ಆ ಸಮಯದಲ್ಲಿ ತಮ್ಮ ಫೋನ್ ನಂಬರನ್ನು ಎಸ್ಪಿ ಸಾಹೇಬರು ಜನತೆಗೆ ನೀಡಿದ್ದರು. ನಂತರ ಅಭಿಷೇಕ್ ನೇರವಾಗಿ ವೆಬ್ಸೈಟಿಗೆ ಹೋದನು. ವೆಬ್ಸೈಟ್ನಲ್ಲಿ ಅರ್ಧ ಗಂಟೆಯ ಕಾಲ ಹುಡುಕಾಡಿದ ಮೇಲೆ ಅವನಿಗೆ ಆ ವಿಡಿಯೋ ಸಿಕ್ಕಿತು ಮತ್ತು ಅದರಿಂದ ಎಸ್ಪಿ ಸಾಹೇಬರ ನಂಬರ್ ಕೂಡ ತೆಗೆದುಕೊಂಡ. ತಕ್ಷಣ ಆ ನಂಬರಿಗೆ ಡಯಲ್ ಮಾಡಿದ ಮತ್ತು ಆ ಕಡೆಯಿಂದ ಯಾರೋ ಒಬ್ಬರು ಫೋನ್ ಎತ್ತಿ ಹಲೋ ಎಂದರು. ಅಭಿಷೇಕ್ ಅಳುತ್ತಲೇ ಹೇಳಿದ, ಕ್ಷಮಿಸಿ ಸರ್, ನಾನು ಸಿಟಿಎಸ್ಪಿ ಸಾಹೇಬರ ಹತ್ತಿರ ಮಾತನಾಡಬೇಕು. ಇನ್ನೊಂದು ಕಡೆಯಿಂದ, ಹೌದು, ನಾನೇ ಸಿಟಿಎಸ್ಪಿ ಸಾಹೇಬ್ರು, ಏನಾಗಬೇಕಿತ್ತು ಎಂದರು. ಆಗ ಅಭಿಷೇಕ್ ಇನ್ನೂ ಜೋರಾಗಿ ಅಳತೊಡಗಿದ. ನಂತರ ಎಸ್ಪಿ ಸಾಹೇಬರು ಹೇಳಿದರು, ನೀವು ಹೀಗೆ ಅಳುತ್ತಿದ್ದರೆ ನಾನು ಹೇಗೆ ನಿಮ್ಮ ಸಮಸ್ಯೆಯನ್ನು ತಿಳಿದುಕೊಳ್ಳುವುದು? ಹೀಗೆ ಸಮಯವನ್ನು ವ್ಯರ್ಥ ಮಾಡಬೇಡಿ, ವಿಷಯವೇನೆಂದು ಬೇಗ ಹೇಳಿ. ಆಗ Abhishek one more shopping mall ಎಂದು ಅಳುತ್ತಾ ಇಡೀ ಕಥೆಯನ್ನು ಅವರಿಗೆ ವಿವರಿಸಿದ. ನನ್ನ ತಂಗಿ ಒನ್ ಮೋರ್ ಶಾಪಿಂಗ್ ಮಾಲ್ನಲ್ಲಿ ಪಾರ್ಕಿಂಗ್ ಸೆಕ್ಷನ್ನಲ್ಲಿ ಡ್ಯೂಟಿ ಮಾಡುತ್ತಿದ್ದಳು. ಅಲ್ಲಿ ಒಬ್ಬ ಎಂಎಲ್ಎ ಮಗ ಕುಡಿದು ಬಂದು ಅಡ್ಡಾದಿಡ್ಡಿಯಾಗಿ ತನ್ನ ಕಾರನ್ನು ನಿಲ್ಲಿಸಿದ.
ನನ್ನ ತಂಗಿ ಗಾಡಿ ಪಾರ್ಕಿಂಗ್ ಸರಿಯಾಗಿ ಮಾಡು ಎಂದು ಹೇಳಿದ್ದಕ್ಕೆ ಇನ್ಸ್ಪೆಕ್ಟರ್ ಅನ್ನು ಕರೆಸಿ ಅವಳ ಜೊತೆ ಇಲ್ಲಸಲ್ಲದೆ ಮಾತನಾಡಿ ತಾವೇ ಕಾರಿನ ಗ್ಲಾಸ್ ಒಡೆದು ಅದರ ಅಪವಾದವನ್ನು ನನ್ನ ತಂಗಿಯ ಮೇಲೆ ಹೊರಿಸಿದರು. ಅಷ್ಟೇ ಅಲ್ಲದೆ ಕಾರಿನಲ್ಲಿದ್ದ ಚಿನ್ನಾಭರಣಗಳನ್ನು ಕದ್ದಿದ್ದಾಳೆ ಎಂದು ಅವಳ ಮೇಲೆ ಕಳ್ಳತನದ ಆರೋಪವನ್ನು ಹೊರಿಸಿ ಅವಳನ್ನು ಜೈಲಿಗೆ ಕಳಿಸಿದ್ದಾರೆ. ಸರ್, ನಾವು ಬಡವರು, ನಾವು ಏನು ಮಾಡಲು ಸಾಧ್ಯ? ಆಗ ಎಸ್ಪಿ ಸಾಹೇಬರು ಕೇಳಿದರು, ಯಾವ ಸ್ಟೇಷನ್ ಇನ್ಸ್ಪೆಕ್ಟರ್ ನಿಮ್ಮ ತಂಗಿಯನ್ನು ಬಂಧಿಸಿರುವುದು ಎಲ್ಲಿ? ಆಗ ಅಭಿಷೇಕ್ ಬಾಂಬೆ ಪೊಲೀಸ್ ಸ್ಟೇಷನ್ ಎಂದು ಹೇಳಿದ. ಆಗ ಎಸ್ಪಿ ಸರ್, ಹುಡುಗಿಯ ಹೆಸರೇನು ಎಂದು ಕೇಳಿದರು. ಆಗ ಅಭಿಷೇಕ್, ನನ್ನ ತಂಗಿಯ ಹೆಸರು ರೇಖಾ ಎಂದು ಹೇಳಿದ. ಆಗ ಎಸ್ಪಿ ಸರ್, ಸರಿ, ನೀವಿಬ್ಬರು ಅಪ್ಪ ಮಗನಿಗೆ ಯಾವುದೇ ಟೆನ್ಷನ್ ಬೇಡ. ನೀವು ಯಾರ ಬಳಿಯೂ ಹೋಗುವ ಅಗತ್ಯವಿಲ್ಲ. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ. ನೀವೇನೂ ಚಿಂತೆ ಮಾಡಬೇಡಿ. ಇನ್ನು ಸ್ವಲ್ಪ ಸಮಯದಲ್ಲೇ ನಾನು ನಿಮಗೆ ಕಾಲ್ ಮಾಡುತ್ತೇನೆ ಎಂದು ಹೇಳುತ್ತಾ ಎಸ್ಪಿ ಸರ್ ತಕ್ಷಣ ಬಾಂಬೆ ಪೊಲೀಸ್ ಸ್ಟೇಷನ್ ಇನ್ಸ್ಪೆಕ್ಟರಿಗೆ ಕಾಲ್ ಮಾಡಿದರು. ಇನ್ಸ್ಪೆಕ್ಟರ್ ತಕ್ಷಣ ಎಸ್ಪಿ ಸರ್ ಕಾಲ ಅನ್ನು ತೆಗೆದುಕೊಂಡರು. ಏಕೆಂದರೆ ಈ ಹಿಂದೆ SP sir Bombay police station ಬಗ್ಗೆ ತುಂಬಾ ಬಾರಿ ದೂರುಗಳನ್ನು ಸ್ವೀಕರಿಸಿದ್ದರು. ಗೆಳೆಯರೇ, ಈ ಕಥೆ ಇನ್ನೂ ಮುಗಿದಿಲ್ಲ. ಇದೇ ವಿಡಿಯೋ ನಾಳೆ ಮತ್ತೆ ಎರಡನೇ ಭಾಗದಲ್ಲಿ ಮುಂದುವರಿಯುತ್ತದೆ. ಇವತ್ತಿನ ಈ ಸಂಚಿಕೆ ಹೇಗನಿಸಿತು ಗೆಳೆಯರೇ? ಒಂದು ವೇಳೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.